ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ ಅನ್ಕೋತೀನಿ. ತುಂಬ ಚೆನ್ನಾಗಿದ್ದೀನಿ ನಾನು. ಓಕೆ ಗೈಸ್, ನಾವು ಅಮ್ಮರ ಮನೆಗೆ ಬಂದಿದ್ದೀನಿ. ಬ್ರದರ್ ಬಂದಿದ್ರು, ಅವ್ರ ಜೊತೆ ಒಂದು ಟೂ ಡೇಸ್ ಇದ್ದೋಗೋಣ ಅಂತ ನಾನು ಬಂದೆ. ನಮ್ಮ ಅಮ್ಮರ ಮನೇಲಿ ಒಂದು ದಿವಸ ಹೇಗಿರ್ತೀನಿ ಅಂತ ನೋಡಿ. ಅಲ್ಲಿ ನೋಡಿ, ನನ್ನ ಮಗಳು ಅಂತೂ ಫುಲ್ಲು ಅದು ವಾಶ್ ಮಾಡಿದ್ರೆ ಫುಲ್ ಬಟ್ಟೆ ವಾಶ್ ಮಾಡ್ಕೊತಾಳೆ. ಬಟ್ಟೆ ವಾಶ್ ಮಾಡೋಕ್ಕೋರು ನಾನು ಬಟ್ಟೆ ವಾಶ್ ಮಾಡ್ತೀನಿ, ಪಾತ್ರೆ ತೊಳೆಯೋಕ್ಕೋರು ನಾನು ತೊಳಿತೀನಿ ಅಜ್ಜಿ ಅಂತ ಬರ್ತಾಳೆ ಗೈಸ್. ಫುಲ್ ಬಟ್ಟೆ ಎಲ್ಲ ತುಂಬಿಸ್ಕೊಂಡವಳೆ, ನೆನೆಸ್ಕೊಬಿಟ್ಟವಳೆ. ಓಕೆ, ಇವಾಗ ನಾನು ನೀಟಾಗಿ ಕೈ ಉಚ್ಕೊ ತೊಳ್ಕೊಂಡು ಬಾಯಿ ಕಡಿಕೆ. ಏನು ನಿಂದು ಇಲ್ಲಿಗೆ ಬಂದರೆ? ಹಾಂ, ನೀನು ಅಷ್ಟೊಂದು ಬಟ್ಟೆ ತೊಳೆದಿಚ್ಚರಿ ಏನ? ಹ್ಯಾಂಡ್ ವಾಶ್ ಮಾಡ್ತಾ ಇದೀಯಾ? ಅಷ್ಟೊಂದು ಹೊರೆ ಬರೋ ಥರ ಉಜ್ತಾ ಇದೆಯಾ ಕೈಯಲ್ಲಿ? ತೊಳ್ಕ. ನೀನ ಪಾತ್ರೆ ತೊಳೆದಿದ್ದಂಗಾರೆ ತೊಳ್ಕೆ. ಫಸ್ಟ್ ಹ್ಯಾಂಡ್ ವಾಶ್ ಮಾಡು ಮಾಡು. ನೀಟಾಗಿ ಉಜ್ಬಿಟ್ಟು ಹ್ಯಾಂಡ್ ವಾಶ್ ಮಾಡಿ ಒಳಗಡೆ ಬಾ. ಬಟ್ಟೆ ಎಲ್ಲ ನೆಂದೈತೆ. ಶೀತ ಆದ್ರೆ ನೀವು ಇಲ್ಲಿ ಬಂದು ಇಲ್ದಿರೋ ನಾಟಕಗಳೆಲ್ಲ ಆಡ್ತೀರ ಕಣಪ್ಪ ನೀವು. ನಿಮಗೆ ಬುದ್ಧಿ ಇಲ್ವಾ? ಬ್ಯಾಡ್ ಗರ್ಲ ಚರಿ ನೀನು, ಬುದ್ಧಿ ಇಲ್ವಾನಪ್ಪ ನಿಂಗೆ? ಅಜ್ಜಿ ತಾವ್ಗೆ ನೋಡು, ಇನ್ನೊಂದ್ಸಲ ಸೋಪ್ ಹಾಕತ್ತೀನಿ ಅಮ್ಮ. ಸೋಪ್ ಕೊಡ್ಬೇಡ ಕಣಮ್ಮ, ತಕೊಳಮ್ಮ ಬಟ್ಲ. ಬನ್ನಿ ಈ ಕಡೆ ಮೇಡಮ್, ಬನ್ನಿ. ಅಜ್ಜಿ ಪಾತ್ರೆ ತೊಳಿಲಿ, ನೀವು ಬನ್ನಿ. ಹಾಂ, ಸೂಪರು ಕಣಪ್ಪ. ಬಾ, ಬಟ್ಟೆ ಎಲ್ಲ ನೆಂದಾಯ್ತು, ಬಾ ಸ್ನಾನ ಮಾಡುವಂತೆ. ರೊಟ್ಟಿ ಮಾಡೋಣ ಬಾ, ನಿಧಾನ, ಸ್ಲೋಲಿ ಸ್ಲೋಲಿ. ಆ ಒಲೆ ತಗ, ಒಲೆ, ಆ ಗ್ಯಾಸಿಂದ ಒಲೆ ತಗ ಕೊಡಮ್ಮ, ತೆಸ್ಕ. ಹಾಂ, ನಡಿ ನಡೀರಿ ನಡೀರಿ. ಇಲ್ಲಿಗೆ ಬಂದ್ಬಿಟ್ರೆ ಹೇಳಿದ ಮಾತೇ ಕೇಳಲ್ಲ ಅಲ್ವಾ ನೀವು ಮೇಡಮ್? ಸರಿ ಅವರೇ, ಅಲ್ಲಿ ಶಲ್ ಶೆಲ್ಫ್ ಕಲ್ ಮೇಕಿಡಿ ಅಡುಗೆ ಮನೆ. ತಾತ ನಂಗೆ ಗೊತ್ತಿಲ್ಲಪ್ಪ, ಹೋಗಿ ತಾತ ಅಲ್ಲಿ ಬೋವಂತ ಇರ್ಬೋದೇನೋ. ಆಯ್ ಮಾಡಿ, ಆಯ್, ಗುಡ್ ಮಾರ್ನಿಂಗ್ ಹೇಳಿ. Good morning. Okay, ನಾನು ರೊಟ್ಟಿ ಮಾಡ್ತೀನಿ, ನೀವು ಹೋಗಿ ಅಲ್ಲಿ ತಾತ ಎಲ್ಲೈತೆ ಆಟಾಡಿ, ಓಕೆನಾ? ನಾನು ರೊಟ್ಟಿ ಮಾಡ್ತೀನಿ ಇವಾಗ, ಟೈಮ್ ಆಯಿತು, ಒಂಬತ್ತು ಒಂಬತ್ತು ಹತ್ತಾಯ್ತು, ಒಂಬತ್ತು ಒಂಬತ್ತು ಕಾಲಾಗಕ್ಕೆ ಬಂತು. ಓಕೆ, ಅಲ್ಲಿ ತಾತ ಬಂತು, ಹೋಗಿ. ಎಂತ ಮಾತಾಡೋಣವ ಅವು ಯಾವ ಮಾತ್ರ ಗೊತ್ತಿಲ್ಲ ಕಣವ ಅಜ್ಜಿ ತಾತಂದು. ಹೋಗಲ್ಲಿ ತಾತ ಬಂತು, ಹೋಗಿ ಹೋಗಿ. ತಾತ ಬಂತು ಕಣವ, ಬಾ, ಬಂತು ನೋಡೋಗಿ. ತಾತ ಬಂತು ನೋಡೋಗಿ. ನೋಡು, ತಾತನ ವಾಯ್ಸ್ ಕೇಳಿಸ್ತೈತಿ ನೋಡಲ್ಲೇ. ಇಲ್ಲಿ ತಾತ ಪೆದ್ದಿ ಅಲ್ಲಿಲ್ವಾ ತಾತ? ಹೋಗ್ ತಾತಕ್ಕೆ ಹೋಗ್. ಮಜ್ಜಿಗೆ ಕಡಿತಿದ್ದೀರಾ ಅಜ್ಜಿ? ಹೆಂಗೆ ಮಜ್ಜಿಗೆ ಕಡಿಯುತ್ತೆ ಮಗಳೇ?
ಓ ಆಗ್ತಿಲ್ವಾ? ಟ್ರೈ ಮಾಡ್ತೀರಾ? ಟ್ರೈ ಮಾಡಿ. ಹೆಂಗೆ ಮಜ್ಜಿಗೆ ಕಡಿಯೋದು? ಹಂಗೆ ಅಲ್ಲಾಡ್ಸುತ್ತಾ? ಕುತ್ಕೊಂಡು ಕುತ್ಕೊಂಡು ಕಡೀರಿ ಮಜ್ಜಿಗೆನ.
ಅಳ್ಸೋರೆಕಾಯಿ ಕಟ್ ಮಾಡಿದ್ದೆ. ಅಳ್ಸೋರೆಕಾಯಿ ಕಟ್ ಮಾಡಿ ಮೆಣಸಾಳೆ ಮಾಡೋಣ ಅಂತ ಎಲ್ಲ ಖಾರಕ್ಕೆ ಹಾಕೊಂಡು, ನನಗೂ ಗೊತ್ತಿರಲಿಲ್ಲ, ನಮ್ಮ ಅಮ್ಮನ ಹತ್ರ ಹೇಳಿಸ್ಕೊಂಡು ಎಲ್ಲ ಹುರಿದು ಅಳ್ಸೋರೆಕಾಯಿ ಸಾಂಬಾರು ಅಳ್ಸೋರೆಕಾಯಿನ ಬೇಯಿಸಿ ಇಟ್ಕೊಂಡಿದ್ದೀನಿ. ಇವಾಗ ಅಳ್ಸೋರೆಕಾಯಿ ಸಾಂಬಾರು ಮಾಡ್ಬೇಕು, ಮೆಣಸಾಳೆ ಅಂತೀವಿ ನಮ್ಮ ಕಡೆ, ಅದನ್ನು ಮಾಡ್ಬೇಕು ಮಧ್ಯಾಹ್ನ ಊಟಕ್ಕೆ.
ಸ್ನಾನ ಎಲ್ಲ ಮುಗಿಸ್ಕೊಂಡು ನನ್ನ ಮಗಳಿಗೆ ಊಟ ಮಾಡಿಸಿ ಮಲಗಿಸ್ಬಿಟ್ಟು ನೋಡಿ, ಒಂದು ಸ್ವಲ್ಪ ಫಿಟ್ಟಿಂಗ್ ಇಡಿಸ್ಬೇಕಿತ್ತು ಈ ಡ್ರೆಸ್ಸಿಂದ, ಅದಕ್ಕೆ ಸ್ಟಿಚಿಂಗ್ ತಗೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗಳು ಮಲಗಿದ್ದಾಳೆ. ನಮ್ಮ ಅಮ್ಮಗೆ ಹೇಳ್ಬಿಟ್ಟು ಇಲ್ಲೇ ಇರಮ್ಮ, ಬಂದೆ ಹಸಿಗೆ ಹೋಗ್ಬೇಡಿ, ಸ್ವಲ್ಪ ಸ್ಟಿಚಿಂಗ್ ಮಾಡಿಸ್ಕೊಬರ್ತೀನಿ ಅಂತ ಬಂದಿದ್ದೀನಿ. ನನಗೆ ಇವಾಗ ಹೆಂಗೆ ನಿದ್ದೆ ಬರ್ತಾವೆ ಅಂದರೆ ನಮ್ಗೆ ಅಲ್ಲಿ ಮಧ್ಯಾಹ್ನ ಟೈಮ್ ಮಲ್ಕೊಂಡು ರೂಢಿ ಐತೆ. ನನಗೂ ನನ್ನ ಮಗಳ ಜೊತೆ ಹಂಗೆ ನಿದ್ದೆ ಬಂದಿತ್ತು. ಸ್ವಲ್ಪ ಫಿಟ್ಟಿಂಗ್ ಕೊಡಿಸ್ಬೇಕು. ಬೆಂಗ್ಳೂರಿಗೆ ಹೋದರೆ ಅಲ್ಲಿ ನನಗೆ ಅಷ್ಟಾಗಿ ಹಾಕೊಂಡು ನೋಡಿ ಕಂಫರ್ಟಬಲಾಗಿ ಇಡ್ಸೋದು ಅಂದರೆ ಇದಿಲ್ಲ. ನೋಡಿ ನಮ್ಮ ಜೋಳ ಎಷ್ಟು ಚೆನ್ನಾಗಿ ಬೆಳೆದಿದೆ ಅಲ್ಲ, ಅದಕ್ಕೆ ಫಿಟ್ಟಿಂಗ್ ಇಡ್ಸ್ಕೊಬರಕ್ಕೆ ಹೋಗ್ತಾಯಿದ್ದೀನಿ. ಎಲ್ರದ್ದು ಊಟ ಆಯಿತಾ? ನಮ್ಮದು ಭರ್ಜರಿ ಊಟ ಆಯಿತು. ಅನ್ನ ಅನ್ನ ನಡೀರಲ್ಲ ಬರ. ಐ ಇರುವ ಕಚ್ಚೆತ್ತು ಅಮ್ಮ ಕೊಡಮ್ಮ, ಅವಳೇ ಹಾಕ್ತಾಳಂತೆ. ಏ ಡಾಗಿಗೆ ಅನ್ನ ಹಾಕೋದು ಅಂದರೆ ಅಜ್ಜಿ ಮೊಮ್ಮಗಳಿಗೆ ಪ್ರಾಣಿಗಳು ಅಂದರೆ ಇಷ್ಟ. ತಿನ್ನ, ನೀನು ಹಿಂದೆ ಬಾರೋ, ತಿನ್ನುತ್ತೆ ಅದು. ಬನ್ನಿ ನೀವು ಹಿಂದೆ. ನಾಯಿ ಫೋಟೋ ತಕೋಬೇಕಾ? ಮಾಡುತ್ತೆ ಮುದ್ದು. ನೀನು ನೋಡಬೇಡಿ, ಬನ್ನಿ ಇಲ್ಲಿ. ಅದು ಊಟ ಮಾಡಲಿ ಬನ್ನಿ, ಹಂಗೆ ನೋಡ್ಬಾರ್ದಲ್ವಾ, ಪಾಪ ಹೊಟ್ಟೆ ಹಸ್ತಿರುತ್ತೆ. ಬಾ ಬನ್ನಿ. ಊಟ ಹಾಕಿದ್ರಾ ಇಬ್ರುವೇ? ಇಲ್ಲಿಂದ ನೋಡ್ತೀಯಾ? ಕಾಣಿಸ್ತಾನೆ ಇಲ್ಲ ನೀವು ಕತ್ಲೆಲಿ. ಏನಪ್ಪ ಏನಪ್ಪ ನೀನು ಹೇಳ್ತಿರೋದು? ಇಲ್ಲಿ ಮುದ್ ಓ ನಿಧಾನ ಮಗಳೇ, ಸ್ಲೋಲಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಈ ಕಡೆ ತಿರ್ಕೊಂಡು ಹೇಳಿ. ಏನೋ ಹೇಳು, ನಿಧಾನ ಕೇಳ. R R C B R C B ಫ್ಯಾನ್ಸ ನೀವು? ಆರ್ ಸಿ ಬಿ ಕಪ್ ನಮ್ದೇ, ಆರ್ ಸಿ ಬಿ. ಬೇಡ ಬೇಡ ಬೇಡ, ಇಲ್ಲಿ ಬಾಯಲ್ಲಿ ಮುದ್ದು. ಅದಕ್ಕೆ ನೀನು ಅಜ್ಜಿ ಊರು ಬಿಟ್ಟು ಬರ್ತಾ ಇಲ್ಲ ಅಲ್ವಾ ಹಿಂಗ ಆಟ ಆಡಕ್ಕೆ ಮುದ್ದುಮ್ಮ? ಸರಿ, ಅಜ್ಜಿ ಬೆಂಗಳೂರಿಗೆ ಕರ್ಕೋಗಣ ಕರ್ಕೋಗಣ ಕೇಳು. ಬರ್ತೀರಾ ನೀವು ನಮ್ಮನೆಗೆ? ಏನು ಬರುತ್ತಂತ ಯಾವಾಗ ಕೇಳು? ಈಗ. ಹಂಗಾರೆ ಹೋಗೋಣ ಬೆಂಗಳೂರಿಗೆ? ಇವಾಗನ ಬಾ. ಡಾಗೋದು ಊಟ ಆಯ್ತು, ಎಲ್ಲ ಖಾಲಿ ಮಾಡ್ತು ಡಾಗು ಊಟನ. ಈಗ ಡಾಗೋಗೆ ಏನು ಹೇಳ್ತೀರಾ ಮನೆಗೆ ಹೋಗಿ ಏನು?
ನೋಡಿ ಗೈಸ್, ನನ್ನ ಮಗಳು ಆಟ ಮಾಡ್ಕೊಂಡು ಅವ್ರ ಮಾಮಂತ ಗಾಳಿಪಟ ತರಿಸ್ಕೊಂಡವಳೆ ನೋಡಿ. ಈ ಥರ ಮಾಡೋರು. ಇದಕ್ಕೆ ಅರವತ್ತೈದು ರೂಪಾಯಿ ಅಂತೆ ಈ ಗಾಳಿಪಟ. ಇದೊಂದು ಥ್ರೆಡ್ಡು ಕೊಟ್ಟವ್ರೆ. ಅದು ಹೆಂಗೆ ಹಾರಿಸ್ತಾಳೋ ನೋಡೋಣ. ನಾನಂದ್ರೆ ಗಾಳಿಪ ಗಾಳಿಪಟ ಮಾಡಿಕೊಟ್ಟಿದ್ದೆ, ಅದನ್ನ ಅಲ್ಲ ಆರಿಸೆ ಆಯಿತು. ಈಗ ಇಲ್ಲಿಗೆ ಬಂದು ನನಗೆ ಗಾಳಿಪಟ ಬೇಕು ಅಂತ ಸಿಗಲಿಲ್ಲ ಅಂದ್ರೂ ಮಾಮ ಒಂದು ಐದಾರು ಅಂಗಡಿ ಹುಡುಕೊಂಡು ಗಾಳಿಪಟ ತಂದು ಕೊಟ್ಟವನೆ ನಮ್ಮ ಚರಿಗೆ. ನೋಡಿ ಗಾಳಿಪಟ ನೋಡೋಣ, ಆರಿಸ್ತೀನಿ. ಆರಿಸ್ಬೇಕಾದ್ರೆ ಹೆಂಗೆ ಆರುತ್ತೆ ನೋಡೋಣ.
ಅಮ್ಮನ ಮನೇಲಿ ಈ ಸಲ ನಾಲ್ಕು ಜನ ಇದ್ವಿ. ನಾನು, ನಮ್ಮ ಅಪ್ಪ, ನಮ್ಮ ಬ್ರದರು, ನನ್ನ ಮಗಳು. ಚಿಕನ್ ಮಾಡಿದ್ವಿ ಭರ್ಜರಿ. ಒಂದು ಟೂ ಡೇಸ್ ತ್ರೀ ಡೇಸ್ ಇದ್ವಿ ಊರಲ್ಲಿ. ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ನನ್ನ ತಮ್ಮ ಬೇರೆ ಬಂದಿದ್ದ, ಖುಷಿ ಆಯಿತು ನೋಡಿ. ನನ್ನ ತಮ್ಮ ನನ್ನ ಮಗಳು ಎಷ್ಟು ಕ್ಯೂಟಾಗಿ ಆಟ ಆಡ್ತವ್ರೆ ಅಂತ. ಅವನಿಗಂತೂ, ನನ್ನ ತಮ್ಮಗಂತೂ, ನಮ್ಮ ಮನೆಯವ್ರಿಗಂತೂ ನನ್ನ ಮಗಳು ಅಂದರೆ ಪ್ರಾಣ. ಇವಳಿಗೂ ಅಷ್ಟೇ, ಮಾಮ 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 ಅಂತೇಳಿ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋಕ್ಕೆ ತುಂಬ thanks. ಮತ್ತು ಶೇರ್ ಮಾಡಿ ನನ್ನ ವೀಡಿಯೋನ ನಿಮ್ಗೆ ಇಷ್ಟ ಆಯ್ತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಗೈಸ್. ಓಕೆ, ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ನೋಡಿ ಎಷ್ಟು ಕ್ಯೂಟಾಗಿ ಆಟ ಆಡ್ತಿದ್ದಾರೆ ಅಂತ. ನನಗಂತೂ ತುಂಬ ಖುಷಿ ಆಯಿತು ಈ ಸಲ ಅಮ್ಮನ ಮನೇಲಿ ಇದ್ದಿದ್ದು ಹೋಗಿದ್ದು ಸಖತ್ ಇಷ್ಟ ಆಯಿತು. ಯಾರಿಗಾದರೂ ತವ್ರ ಮನೆಗೆ ಹೋಗ್ತೀವಿ ಅಂತಂದರೆ ತುಂಬ ಖುಷಿ ಆಗುತ್ತಲ್ಲ. ಅದು ಮನೇಲಿ ಎಲ್ಲರೂ ಇರ್ತೀವಿ, ಎಲ್ಲರ ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂದರೆ ಅದ್ರ ಮಜಾನೇ ಬೇರೆ, ಅದ್ರ ಖುಷಿನೇ ಬೇರೆ. ಓಕೆ, ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬಾಯ್.